ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮಾರ್ನಿಂಗ್ ನಾನು ಏನೇನೆಲ್ಲ ಮಾಡಿದೆ ಅಂತ ನಾನು ತೋರಿಸ್ದೆ. ಸೊ ಸ್ವಲ್ಪ ಆಚೆ ಈಚೆ ಓಡಾಡಿದ್ದು. ಸೊ ಇವಾಗ ನನ್ನ ದಿನಚರಿಯನ್ನು ನಾನು ಶುರು ಮಾಡಬೇಕು. ಸೊ ಶುರು ಮಾಡೋಕ್ಕಿಂತ ಮುಂಚೆ ಈ ಒಂದು ಲೋಟಸ್ನಿಂದ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಸಿಟಿ ಸೈಡು ಹೋಗಿ ಬರೋಣ ಅಂತ ಹೋಗಿ ಬರ್ತಾಯಿದ್ವಿ. ಸೊ ಸ್ವಲ್ಪ ಇಲ್ಲಿಗೆ ಬೇಕಾಗಿರುವಂತಹ ಸಾಮಾನುಗಳನ್ನ ತೊಗೊಂಡು ಬರಬೇಕಿತ್ತು. ಸೊ ಅದಕ್ಕೋಸ್ಕರ ಆನ್ the way ಈ ಒಂದು ಏನಿರುತ್ತಲ್ಲ ರೋಡಲ್ಲಿ ಟೂ ವೀಲರಲ್ಲಿ ಓಡಾಡೋದೇ ಕಮ್ಮಿ ನಾವು ಆ್ಯಕ್ಚುಲಿ. ಈ ರೋಡಲ್ಲಿ ಆಲ್ಮೋಸ್ಟ್ ಎಲ್ಲ ಕಾರ್ನಲ್ಲೇ ಓಡಾಡ್ತಿದ್ದಿದ್ದು. ಹಾಸನಿಂದ ಆಗಲಿ ಅಥವಾ ಸಿಟಿಯಿಂದ ಎಲ್ಲೇ ಬರಬೇಕಾದ್ರೂ ಈ ರೋಡಲ್ಲಿ ಟೂ ವೀಲರಲ್ಲಿ ಬಂದೇ ಇಲ್ಲ. ಸೊ ಇದು ಒಂದು ಎರಡನೇ ಸಲಿನೋ ಮೂರನೇ ಸಲಿನೋ ಬರ್ತಾ ಇರೋದು. ಸೊ ಚೆನ್ನಾಗಂತ ಅನ್ನಿಸ್ತಾ ಇದೆ. ಅದಾದಮೇಲೆ ಇಲ್ಲಿ ಈ ಕಾಣ್ತಾ ಇರೋದು ಹೇಮಾವತಿ ಡ್ಯಾಮು. ಇಲ್ಲಿಗೆ ನಮ್ಮ ಊರು ಒಂದು ಆರರಿಂದ ಏಳು ಕಿಲೋಮೀಟ್ರ್ ಆಗ್ಬೋದು ಕರೆಕ್ಟಾಗಿ. ಇಲ್ಲಿ ಬಂದು ಇಲ್ಲಿ ರೆಗ್ಯುಲರಾಗಿ ನಾವೊಂದು ಶಾಪಿಗೆ ಬರ್ತೀವಿ. ಇಲ್ಲಿ ಶಾಪಲ್ಲಿ ಶಾಪಲ್ಲೇ ಎಲ್ಲ ಸಾಮಾನು ತೊಗೊಳ್ಳೋದು. ಸೊ ತರಕಾರಿ, ಗ್ರಾಸರೀಸ್ ಎಲ್ಲ ಒಂದೇ ಶಾಪಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ತೊಗೊಳ್ಳೋದು ಗೊರೂರು ಸಿಟಿಯಲ್ಲೇ. ಸೊ ಅದಾದಮೇಲೆ ಬೇಕ್ರಿಯಲ್ಲೂ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು. ಒಂದು ಟೂ ತ್ರೀ ಡೇಸ್ ಇರ್ತೀವಲ್ಲ, ಸೊ ಹಾಗಾಗಿ ಎಲ್ಲ ತೆಗೆದು ಒಂದೇ ಸರಿ ಸ್ಟಾಕ್ ಮಾಡಿಬಿಡ್ತೀನಿ. ನಾರ್ಮಲಿ ಹಾಸನ ಕಡೆಯಿಂದ ಬರ್ತಾಯಿದ್ದೆ, ನನ್ನ ತಾಯಿ ಮನೆ ಕಡೆಯಿಂದ. ಸೊ ಡೈರೆಕ್ಟ್ ಈ ಸರಿ ನಮ್ಮ ಮನೆಗೆ ಬಂದಿದ್ದಾಯಿತು, ಅದಕ್ಕೋಸ್ಕರ. ಆಮೇಲೆ ಮಕ್ಕಳು ಕೂಡ ಒಂದು ಜಾಲಿ ರೈಡ್ ಆದಂಗೆ ಆಗುತ್ತೆ ಟೂ ವೀಲರಲ್ಲಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದಿದ್ದಾಯಿತು. ಸೊ ಈಗ ನನ್ನ ದಿನಚರಿಯನ್ನು ಶುರು ಮಾಡ್ತೀನಿ. ಹಳ್ಳಿಯಲ್ಲಿ ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದು ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಏನು ನಾರ್ಮಲಿ ಹೌಸ್ ವೈಫ್ದು ಅಲ್ಲಿ ಬಂದರೂ ಅದೇ ಕೆಲಸ, ಇಲ್ಲಿ ಬಂದರೂ ಇದೇ ಕೆಲಸ. ಬಟ್ ಇಲ್ಲಿ ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಸೊ ಇಲ್ಲಿ ಜಾಸ್ತಿ ನಾನು ದಿನಗಳನ್ನ ಕಳೆದಿರಲಿಲ್ಲ. ಇತ್ತೀಚಿನ ದಿನಗಳಲ್ಲೇ ನಾನು ಇಲ್ಲಿ ಇರೋದ್ರಿಂದ ನನ್ನ ಲೈಫ್ ಸ್ಟೈಲ್ ಇಲ್ಲಿ ಹೇಗಿರುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ. ಮನೆ ಆ್ಯಕ್ಚುಲಿ ಕ್ಲೀನ್ ಏನೂ ಮಾಡಿಲ್ಲ. ಬಂದ ತಕ್ಷಣವೇ ಸಾಮಾನುಗಳನ್ನ ತರ್ ತಂದುಬಿಡೋಣ ಒನ್ ಟೈಮು, ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಬೈಕಲ್ಲಿ ಹೋಗಿದ್ದಾಯಿತು. ಸೊ ಇದು ಸ್ವಲ್ಪ ಆ ಸೈಡ್ದು ಕಾಲು ಹೋಗ್ಬಿಟ್ಟಿದೆ ಇದ್ರದ್ದು. ಸೊ ಹಾಗಾಗಿ ಕುಂಟ್ತಾ ಇದೆ ಇದು ಈ ಒಂದು ಸ್ಟ್ಯಾಂಡು. ಸೊ ಆ್ಯಕ್ಚುಲಿ ಇಲ್ಲಿ ಆಲ್ಮೋಸ್ಟ್ ಈ ಮನೆಯಲ್ಲಿ ಇರೋ ಸಾಮಾನುಗಳೆಲ್ಲ ನಮ್ಮ ಮದುವೆ ಆದ ಹೊಸದ್ರಲ್ಲಿ ಯಾವ ಐಟಮ್ಸ್ಗಳಿದ್ವೋ ಅದನ್ನೆಲ್ಲ ನಾನು ಅಲ್ಲಿ ಯೂಸ್ ಮಾಡಿ ಅಲ್ಲಿ ಸ್ವಲ್ಪ ಮನೆ ಅಪ್ಗ್ರೇಡ್ ಆಗ್ತಾ ಆಗ್ತಾ ಇದ್ದಂಗೆ ಕೆಲವು ವಸ್ತು ಮೂಲೆ ಸೇರುತ್ತಲ್ಲ, ಸೊ ಆ ಮೂಲೆ ಸೇರುವಂತಹ ವಸ್ತು ಇಲ್ಲಿ ಬಂದಿದೆ. ಯಾಕಂದರೆ ಇಲ್ಲಿ ಮತ್ತೆ ಹೊಸದೆಲ್ಲ ಪರ್ಚೇಸ್ ಮಾಡುವಂತಹ ನೆಸೆಸರಿ ಇರಲ್ಲ, ಜಾಸ್ತಿ ಏನೋ ಇಲ್ಲೇನೋ ಇರಲ್ವಲ್ಲ. ಸೊ ಹಾಗಾಗಿ ಮಂತ್ಲಿ ಥ್ರೈಸ್ ಅಥವಾ ಟ್ವೈಸ್ ಇರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಆಚೆ ಈಚೆ ಆಗಿದೆ, ಬೇಜಾರು ಮಾಡ್ಕೋಬೇಡಿ. ಡೀಪ್ ಕ್ಲೀನ್ ಮಾಡಬೇಕು ಇವತ್ತು ನೈಟ್ ಮಾಡಿ ನಾಳೆ ಆ ವಿಡಿಯೋ ನಿಮಗೆ ಬರ್ತಾ ಹೋಗುತ್ತೆ. ಸೊ ಹೇಗೆ ಹೇಗೆ ಹೋಗುತ್ತೆ ಅಂತ ನೋಡೋಣ. ವ್ಲಾಗು, ಡೈಲಿ ವ್ಲಾಗು ಆದಷ್ಟು ಇಲ್ಲಿ ಇದ್ದಿದ್ದ ದಿನ ಅಂತೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನೀವು ಕೇಳ್ತಾ ಇದ್ದೀರಾ ತುಂಬ ಚೇಂಜಸ್ ಇದು ಮಾಡಿ, ಚೇಂಜಾಗಿ ಮಾಡಿ ಅಂತ. ಆಲ್ಮೋಸ್ಟ್ ನನ್ನ ಕಂಟೆಂಟು ಚೇಂಜ್ ಚೇಂಜಾಗೇ ಇರುತ್ತೆ. ಕಂಟಿನ್ಯೂಷನಾಗಿ ಯಾಕೆ ಹಾಕಿದೆ ಅಂತ ಅಂದರೆ, ಒಂದು ವರ್ಷದ ಮನಿ ಸೇವಿಂಗ್ ಟಿಪ್ಸ್ ಎಷ್ಟಿರುತ್ತೆ ಅನ್ನೋದನ್ನ ಹೀಗೆ ಹಾಕಬೇಕಾಗಿತ್ತು ಅಂತ ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಹಾಕಿರೋದು ಅಷ್ಟೇ. ಸೊ ಅದಾದ ನಂತರ ಫಸ್ಟು ಹೊಟ್ಟೆಗೆ ಏನಾದ್ರು ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬೇಳೆ ಸಾರು ಹಾಗೆ ಒಂದು ರೈಸ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಇಂಗು ತೆಂಗು ಇಲ್ಲದೆ ಮಾಡುವಂತಹ ಅಡುಗೆ. ನಿಮಗೆ ಗೊತ್ತಿದೆ ಅಲ್ವಾ, ಇಂಗು ತೆಂಗು ಇಲ್ಲದೆ ಒಂದು ಮ ಮಂಗನೂ ಕೂಡ ಅಡುಗೆ ಮಾಡುತ್ತೆ ಅಂತ. ಸೊ ಅದೇ ರೀತಿ ಆಗೋಗ್ಬಿಡುತ್ತೆ ನನಗಿಲ್ಲಿ ಊರಿಗೆ. ಊರಲ್ಲಿ ಬಂದರೆ ಒಂದಿದ್ದರೆ ಒಂದಿರೋದಿಲ್ಲ. ನಾನು ತರೋದಕ್ಕೆ ಆಗಲ್ಲ ಅಂತಲ್ಲ, ಅಲ್ಲಿ ತರೋದಕ್ಕೆ ಹೋದಾಗ ಎಲ್ಲ ಮರ್ತೋಗುತ್ತೆ. ಸೊ ಆ ರೀತಿಯಾಗಿ ಹೋಗ್ಬಿಡುತ್ತೆ ನನಗೆ. ಸೊ ಇದಾದಮೇಲೆ ಅಡುಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದೆ. ಬಟ್ ಆಗ್ತಾನೇ ಇಲ್ಲ ಅಡುಗೆ ಮಾಡ್ತಾ ಕ್ಲೀನ್ ಮಾಡೋದಕ್ಕೆ. ಯಾಕಂದರೆ ಕಂಪ್ಲೀಟ್ ಅಡುಗೆ ಅಂದರೆ ಅಡುಗೆನೇ ಗಮನ ಹರಿಸ್ಬೇಕು, ಆ ರೀತಿಯಾಗಿದೆ. ಸೊ ಇನ್ನೇನಿಲ್ಲ, ಇವತ್ತು ಡೀಪ್ ಕ್ಲೀನ್ ಮಾಡಬೇಕು ಅಡುಗೆ ಮನೇನ. ಯಾಕಂದರೆ ಒನ್ ಮಂತ್ ಮೇಲೆ ಆಗಿದೆ. ಇಲ್ಲಿ ಯಾರೂ ಅಡುಗೆ ಏನು ಮಾಡ್ಕೊಳ್ಳಲ್ಲ, ಬರ್ತಾರೆ ಹೋಗ್ತಾರೆ ಹಸ್ಬೆಂಡ್ ಬಂದು. ಸೊ ಹಾಗಾಗಿ ಎಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡಲೇಬೇಕು ಇವತ್ತು. ನಾನಿಲ್ಲಿ ಕೆಲಸ ಮಾಡಿಕೊಂಡು ಫುಲ್ ಟೆನ್ಷನ್ ಆಗ್ತಿದ್ರೆ ಇಲ್ಲಿ ಆರಾಮಾಗಿ. ಸೊ ಎರಡು ಕುಕ್ಕರಲ್ಲಿ ಇಲ್ಲಿ ಅನ್ನ ಮತ್ತು ಸಾರು ಎರಡಕ್ಕೂ ಇಟ್ಟಿದ್ದೀನಿ. ಸೊ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು, ಅಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಕರಿಬೇವು ಬೇಕಿತ್ತು ಒಗ್ಗರಣೆಗೆ. ಸೊ ಕರಿಬೇವನ್ನ ನಾನು ಎಲ್ಲಿ ಕಿತ್ಕೋತೀನಿ ಅಂದರೆ ನಮ್ಮ ಒಂದು ಕಿಚನ್ ಗಾರ್ಡನ್ನಲ್ಲಿ. ಸೊ ಕಿಚನ್ ಗಾರ್ಡನ್ ತೋರಿಸ್ತೀನಿ ತಡೀರಿ. ಸೊ ಎಲ್ಲ ಕಿತ್ಕೊಂಡಿದ್ದಾರೋ ಅಥವಾ ಉದುರಿದೆಯೋ ಗೊತ್ತಿಲ್ಲ, ಕಿತ್ಕೊಂಡಿದ್ದಾರೋ ಉದುರಿದೆಯೋ ಗೊತ್ತಿಲ್ಲ, ಬಟ್ ಈಗ ಸದ್ಯಕ್ಕಂತೂ ಇದೆ. ಎಷ್ಟು ಫ್ರೆಶ್ಶಾಗಿ ಇರುತ್ತೆ ಅಂದರೆ ಎಷ್ಟು ಘಮ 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 ಅಂತಿರುತ್ತೆ. ಸೊ ಒಂದು ತಿಂಗಳಾಗಿತ್ತು ಹತ್ತತ್ರ ನಾವು ಇಲ್ಲಿಗೆ ಬಂದು. ಸೊ ಹಾಗಾಗಿ ಮಾಡ್ಕೊಬೇಕು, ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು. ಯಾವಾಗ ಅಂತಂದರೆ ಶಬರಿಮಲೆ ವೀಡಿಯೋಗಳು ಕೆಲವು ಹಾಕಿದ್ದೆ, ಕಂಪ್ಲೀಟ್ ವೀಡಿಯೋನೂ ಹಾಕಿದ್ದೀನಿ, ಶಾರ್ಟ್ಸು ಕೂಡ ಹಾಕಿದ್ದೀನಿ. ಸೊ ಆ ಟೈಮಲ್ಲಿ ಬರ್ತಿದ್ದಿದ್ದು ನಾನು. ಬೆಂಗಳೂರಲ್ಲಿ ಯಾವ್ದ್ಯಾವ್ದು ಎಕ್ಸ್ಟ್ರಾ ಆಗುತ್ತೆ ಅದೆಲ್ಲ ತಂದು ಇಲ್ಲಿ ಹಾಕ್ತಾ ಇದ್ದೀನಿ. ಪಾತ್ರೆಗಳು ಅಲ್ಲಿ ಯಾವ್ದು ಎಕ್ಸ್ಟ್ರಾ ಎಕ್ಸ್ಟ್ರಾ ಇರುತ್ತೆ ಅದೆಲ್ಲ ಇಲ್ಲೇ. ಸೊ ಊರಿಂದು ವಿಡಿಯೋಗಳೆಲ್ಲ ಹೇಗೆ ಹೋಗ್ತಿದೆ ಅಂತ ಹೇಳಿ. ನನಗಂತೂ ತುಂಬ ಇಷ್ಟ. ಕೆಲವು ಟೈಮು ಬೇಜಾರಾಗ್ಬಿಡುತ್ತೆ ಏನು ಸಿಕ್ಕದೇ ಇದ್ದಾಗ. ಸೊ ಇಲ್ಲಿ ಮಕ್ಕಳನ್ನ ಏನಂದರೆ ಬಿಡೋಕ್ಕೆ ಭಯ ಆಗುತ್ತೆ, ಹೊರಗಡೆ ಫ್ರೀಯಾಗಿ ಆಟ ಆಡ್ತಾರೆ, ಬಟ್ ಬಿಡೋಕ್ಕೆ ಭಯ ಆಗ್ಬಿಡುತ್ತೆ, ಅತೀ ರೇಖ ಆಗ್ಬಿಡ್ತಾರೆ ಅಂತ. ಸೊ ಬನ್ನಿ, ಬೇಳೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಳೆ ಸಾರು ತುಪ್ಪದ ಹೀರೆಕಾಯಿ ಅಂತಾರಲ್ಲ, ಸೊ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಬೇಡ, ಬೇಗ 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 ಆಗಬೇಕು. ಮನೆಯೆಲ್ಲ ಸಂಜೆ ಅಷ್ಟರಲ್ಲಿ ಕ್ಲೀನಾಗಿ ಕಿಚನ್ನ ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಂತಿದ್ದೀನಿ. ಸೊ ಕಿಚನ್ ಮೇಕ್ ಓವರ್ ಅಂದರೆ ಜಾಸ್ತಿ ಬರ್ತಿರಲ್ಲ ಅಲ್ವಾ, ಸೊ ಮೇಕ್ ಓವರ್ ಮಾಡಿದ್ರು ವೇಸ್ಟ್ ಅಂತ ಅಂದ್ಕೊಂಡಿದ್ದೆ. ಸೊ ಸಿಂಪಲ್ಲಾಗಿ ಮೇಕ್ ಓವರ್ ಮಾಡ್ತಿದ್ದೀನಿ. ನಾನ್ ಮಾಡ್ಯುಲರ್ ಕಿಚನ್ಗೆ ಮೇಕ್ ಓವರ್ ಅಂತಲೇ ಅನ್ಬೋದು. ಸೊ ಬನ್ನಿ. ಊರಲ್ಲಿ ಹೆಂಗೆ ಅಂತಂದರೆ ಏನೂ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಒಗ್ಗರಣೆಗೆ ಜೀರಿಗೆ ಇರಬೇಕು, ಸಾಸಿವೆ ಇರಬೇಕು, ನೋ ನಥಿಂಗ್, ಏನೂ ಎಕ್ಸ್ಪೆಕ್ಟ್ ಇಲ್ಲ, ಝೀರೋ ಎಕ್ಸ್ಪೆಕ್ಟೇಷನು. ಯಾಕಂದರೆ ಏನೂ ಇರಲ್ಲ. ತಂದ್ರೂ ಏನು ಮಾಡ್ಬಿಡ್ತೀವಿ, ಮರ್ತು ಬಿಡ್ತೀವಿ. ಏನು ತಂದ್ವಿ ಅನ್ನೋದೇ ಮರ್ತು ಬಿಡ್ತೀವಿ, ಆ ಥರ ಆಗೋಗ್ಬಿಡುತ್ತೆ. ಸೊ ಏನೇನೋ ಸ್ವಲ್ಪ ಸ್ವಲ್ಪ ಆಗಿದೆ. ಹಾಂ, ಟೊಮೆಟೊ ಹಾಗೆ ಬೇಳೆನ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು, ಇಲ್ಲ ಗ್ರೈಂಡ್ ಮಾಡ್ಕೊಬಿಟ್ರೆ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಅರ್ಜೆಂಟ್ ಇದ್ದಿದ್ದರಿಂದ ನಾನು ಹಾಗೆ ಹಾಕಿದ್ದಾಯಿತು. ಆಮೇಲೆ ಸ್ವಲ್ಪ ಜಾಸ್ತಿ ಕುದಿಯೋಕೆ ಬಿಟ್ಟರೆ ಅದಾಗೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಆವಾಗ ಸೌಟ್ನಲ್ಲಿ ನಾವು ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಹಾಕಿ ಇದಕ್ಕೆ ಆ್ಯಕ್ಚುಲಿ ರಸಮ್ ಪೌಡರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ರಸಮ್ ಪೌಡರ್ ಇರಲಿಲ್ಲ, ಸೊ ಹಾಗಾಗಿ ಬೇಳೆ ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದೆ, ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್, ಏನೂ ಇಲ್ಲದೆ. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಿದ್ರೆ ಇನ್ನೂ ಸೂಪರಾಗಿರುತ್ತೆ, ಸೂಪರಾಗಿ ಬರುತ್ತೆ.
ಸೊ ಎಲ್ಲ ಊಟ ಎಲ್ಲ ಆದ ನಂತರ ಕಸ ಗುಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗ್ ಎದ್ದ ತಕ್ಷಣವೇ ನಾನು ಆ್ಯಕ್ಚುಲಿ ಡೀಪ್ ಕ್ಲೀನ್ ಏನು ಮಾಡಿರಲಿಲ್ಲ, ತುಂಬ ಸ್ಟ್ರೈನ್ ಆದಂಗೆ ಆಗ್ಬಿಟ್ಟಿತ್ತು ಈ ಸಲ ಜರ್ನಿ. ಸೊ ಹಾಗಾಗಿ ಇವಾಗ ಮಧ್ಯಾಹ್ನ ಊಟ ಸ್ವಲ್ಪ ಊಟ ಎಲ್ಲ ಮಾಡಿ ಆಮೇಲೆ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಎಲ್ಲೆಲ್ಲಿ ಜಾಡು ಎಲ್ಲ ಕಟ್ಟಿರುತ್ತಲ್ಲ, ಸೊ ಹಾಗಾಗಿ ಅದನ್ನೆಲ್ಲನೂ ಕೂಡ ತೆಗೆದು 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 ಕ್ಲೀನ್ ಮಾಡಬೇಕು. ಡೀಪ್ ಕ್ಲೀನ್ ಅಂತಲೇ ಅಂದ್ಕೊಳ್ಳಿ. ಒಂದು ಒಂದೂವರೆ ತಿಂಗಳಾಗಿತ್ತು ಅನಿಸುತ್ತೆ ನಾವು ಬಂದು, ಆ್ಯಕ್ಚುಲಿ ಒಂದು ಒಂದೂವರೆ ತಿಂಗಳಾಗಿತ್ತು. ಸೊ ಅದೆಲ್ಲ ಆದಮೇಲೆ ಕಸ ಎಲ್ಲ ಗುಡಿಸಿ ಎತ್ತಾಕಿದ್ದಾಯಿತು. ಆಮೇಲೆ ಹೊರಗಡೆನೂ ಕೂಡ ಕ್ಲೀನ್ ಮಾಡಬೇಕಾಗಿತ್ತು. ಸೊ ಎಲ್ಲ ಹೊರಗಡೆ ಮತ್ತು ಒಳಗಡೆ ಎರಡೂ ಕೂಡ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರ್ಸೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹೇಗೆ ಅಂತ ಅಂದರೆ, ದಿನ ನಾವೊಂದು ಯೂಸ್ ಮಾಡುವಂತಹ ಮನೆಗಳು ನಾವು ಏನು ಇರ್ತೀವಿಲ್ಲ ಏನು ಇರ್ತೀವಲ್ಲ, ಸೊ ಬೆಂಗಳೂರು ಮನೆ ಆಗಿರ್ಬೋದು, ಸೊ ಅಲ್ಲಿ ದಿನನಿತ್ಯ ನಾವು ಕಸ ಗುಡಿಸಿ ನೆಲ ಒರೆಸಿ ಮಾಡಿದ್ರೇ ಅಷ್ಟು ಗಲೀಜಿರುತ್ತೆ. ಇಲ್ಲ ಅಪರೂಪಕ್ಕೆ ಬಂದು ಹೋಗಿ ಮಾಡ್ತೀವಲ್ಲ, ಇಲ್ಲಿ ಇನ್ನೂ ಜಾಸ್ತಿ ಗಲೀಜಿರುತ್ತೆ ಅಂತಲೇ ಹೇಳ್ಬೋದು. ನಾವು ಅನ್ಕೋತೀವಿ ಯಾರೂ ಇಲ್ದಿದ್ದಾಗ ಗಲೀಜೇ ಆಗಲ್ಲ ಅಂತ, ಇಲ್ಲ, ಆ್ಯಕ್ಚುಲಿ ಯಾರೂ ಇಲ್ದಿದ್ದಾಗಲೇ ಗಲೀಜಾಗೋದು, ಯಾರಾದ್ರು ಇದ್ದಾಗ ತುಂಬ ಗಲೀಜಾಗೋದೇ ಇಲ್ಲ. ಸೊ ಇದಾದ ನಂತರ ನಾನು ಹೊರಗಡೆನೂ ಕೂಡ ಕಸ ಗುಡಿಸ್ಕೊತಾ ಇದ್ದೀನಿ. ಸೊ ಅಲ್ಲಿ ಭತ್ತ ಎಲ್ಲ ಇದ್ದು ಅಲ್ಲೇ ಅಲ್ಲೇ ಇಟ್ಟಿದ್ರಲ್ಲ ಅಲ್ಲಲ್ಲೇ ಇಟ್ಟಿದ್ರಲ್ಲ, ಸೊ ಹಾಗಾಗಿ ನಾನು ನೋಡಿ ನೋಡಿ ಕಸ ಗುಡಿಸ್ಬೇಕಾಗಿತ್ತು. ಸೊ ಇದಿಷ್ಟು ನನ್ನ ಇವಾಗಿನ ಒಂದು ಪ್ರೆಸೆಂಟ್ ರುಟೀನ್ ಅಷ್ಟೇ ಊರಿನಲ್ಲಿ ಈಗೀಗಿರುತ್ತೆ. ಫಸ್ಟು ಇಷ್ಟೊಂದೆಲ್ಲ ನಾನು ಇರ್ತಾನೂ ಇರಲಿಲ್ಲ, ಹಾಗೆ ರುಟೀನ್ಸ್ ಕೂಡ ಫಾಲೋ ಏನು ಮಾಡ್ತಾ ಇರಲಿಲ್ಲ. ಇಷ್ಟು ಆಗಿತ್ತು ನನ್ನ ಒಂದು ದಿನನಿತ್ಯದ ರುಟೀನ್ ಅಂತ ಅಂದರೆ ತಪ್ಪಾಗಲ್ಲ. ಸೊ ಕ್ಲೀನಿಂಗ್ ಎಲ್ಲ ಮುಗೀತು. ಇನ್ನು ನೆಕ್ಸ್ಟ್ ಏನಿದ್ರು ಡಸ್ಟಿಂಗ್ ಎಲ್ಲ ಮುಗೀತು. ಈಗ ನೆಕ್ಸ್ಟ್ ಏನಿದ್ರು ಮಾಪಿಂಗ್. ಇದು ಆ್ಯಕ್ಚುಲಿ ನಮ್ಮ ರೂಮು, ಅಂದರೆ ಇದು ಆ್ಯಕ್ಚುಲಿ ಮನೆ ಬಂದು ಸಿಂಗಲ್ ಬೆಡ್ರೂಮು. ನಾನು ಎಲ್ಲ ಎಲ್ಲ ಡೀಪ್ ಕ್ಲೀನ್ ಎಲ್ಲ ಮಾಡಾದಮೇಲೆ ಒಂದ್ಸಲ ಹೋಮ್ ಟೂರ್ ಮಾಡ್ತೀನಿ. ಹೋಮ್ ಟೂರ್ ಒಂದಿಬ್ಬರು ಮೂರು ಜನ ಕೇಳಿದರು ನಿಮ್ಮ ಊರು ಮನೆದು ಹೋಮ್ ಟೂರ್ ಮಾಡಿ ಅಂತ. ಸೊ ಮಾಡೋಕ್ಕೆ ಆಗಿರಲಿಲ್ಲ, ಈ ಈ ಟೈಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಬಂದು ಸಿಂಗಲ್ ಬೆಡ್ರೂಮ್ ಮನೆ. ಸೊ ಇಲ್ಲಿ ನಮ್ಮ ಬೆಡ್ರೂಮ್ನ ನಾನು ಕ್ಲೀನ್ ಮಾಡ್ಕೋತಾ ಇರೋದು. ಆ್ಯಕ್ಚುಲಿ ಇಲ್ಲಿ ನನಗೆ ತುಂಬ ಇಷ್ಟವಾದ ಜಾಗ ಅಂದರೆ ನನ್ನ ಬೆಡ್ರೂಮ್ ಫ್ಲೋರು. ನಾನು ಸೆಲೆಕ್ಟ್ ಮಾಡಿ ಮಾಡಿಸಿದಂಥದ್ದು ಇದು ಬೆಡ್ರೂಮ್ದು ಫ್ಲೋರು. ಯಾಕಂದರೆ ಹಾಲಿಗೂ ಕೂಡ ನಾನು ಇದನ್ನೇ ಸಜೆಸ್ಟ್ ಮಾಡಿದ್ದೆ, ಇದನ್ನೇ ಹಾಕಿ ಅಂತ. ಬಟ್ ಟೈಲ್ಸ್ ಅಷ್ಟೊಂದು ಇರಲಿಲ್ಲ ಅಂತ ಅಂದ್ಬಿಟ್ಟು ಇದನ್ನು ಬರೀ ರೂಮಿಗೊಂದು ಹಾಕ್ಸಿದ್ವಿ ಅಷ್ಟೇ. ತುಂಬ ಚೆನ್ನಾಗಿದೆ ಇದು, ತುಂಬ ಕೋಲ್ಡು ಆಗಲ್ಲ, ತುಂಬ ಬೇಗ ಗಲೀಜು ಆಗಲ್ಲ.
ಹಾಗೆ ಒರೆಸಿದ್ರು ಅಷ್ಟೇ ತುಂಬ ಕ್ಲೀನಾಗಿ ಕಾಣುತ್ತೆ. ನೀಟಾಗಿ ಒರೆಸ್ಕೊತಾ ಬರ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಬಂತು ಅಂದರೆ ಅಡುಗೆ ಮನೆ. ಆ್ಯಕ್ಚುಲಿ ಅಡುಗೆ ಮನೆ ಕೌಂಟರ್ ಟಾಪ್ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ, ಕ್ಲೀನ್ ಮಾಡ್ಕೋಬೇಕು. ಜೊತೆ ಜೊತೆಗೆ ಫಸ್ಟ್ ಫ್ಲೋರ್ ಒರೆಸ್ಕೊಂಬಿಡೋಣ, ಆಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ ನಾನು. ಊರಲ್ಲಿ ಏನಪ್ಪ ಅಂತ ಅಂದರೆ ನೋ ಕಾಪಿರೈಟ್ ಇಶ್ಯೂ ಅಂತಲೇ ಹೇಳ್ಬೋದು. ಯಾಕಂದರೆ ಟಿ ವಿ ಇಲ್ಲ, ಫೋನ್ಗಳಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ನನಗೆ ಟೈಮ್ ಇರಲ್ಲ. ಅಂಥದ್ರಲ್ಲಿ ಫೋನಲ್ಲಿ ಹಾಡು ಕೇಳಿಕೊಂಡು ವೀಡಿಯೋ ನೋಡಿಕೊಂಡು ಕಾಪಿರೈಟ್ ಬರೋ ಇಶ್ಯೂನೇ ಇಲ್ಲ. ಇಲ್ಲಿ ಏನು ಊರಲ್ಲಿ ಅಂದರೆ ಲೈವ್ ಸೌಂಡೇ ಹಾಕಬೇಕಾಗತ್ತೆ. ಸೊ ಆ ರೀತಿಯಾಗಿ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಯಿತು. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. Thank you so much. Bye bye.